ತಂದೆ ತಾಯಿ ಇರಬೇಕಾದ ನನ್ನ ಮನಸ್ಸಿನ ಎಲ್ಲ ಕೋನಗಳಲ್ಲೂ ನಮ್ಮ ಅಜ್ಜಿ ತಾತ ಇದ್ದೋಗಿದ್ರು. ತಾಯಿ ನೋಡಿದ್ದೀನಿ. ಆಕೆ ನಾನು ಕೆಲ್ಸಕ್ಕೆ ಸೇರಿದ ಮೇಲೆ ಕೂಡ ಅನೇಕ ವರ್ಷಗಳು ನಮ್ಮ ಅಪ್ಪ ಅಮ್ಮ ಇಬ್ಬರು ಬದುಕಿದ್ರು,
ಅವರು ಇದ್ರು ಬಿಟ್ ಇದ್ರಂದ್ರೆ ನಿಮ್ಮನ್ನ ತೆ ನಿಮ್ಮನ್ನ ತ್ಯಜಿಸಿದ್ರು ಅಷ್ಟೇ ಅವರು.
ಎಲ್ಲರೂ ಇದ್ರು. ಅಷ್ಟೇ ಅಷ್ಟೇ. ತಪ್ಪು ಮಾಡಿದ್ರೆ ಭಯ ಪಡ್ಬೇಕು, ತಪ್ಪು ಮಾಡದಿದ್ರೆ ಯಾಕೆ ಭಯ ಪಡ್ತೀಯ? ಯಾವ್ದಾನ ಒಂದು ಸಮಸ್ಯೆ ಬಂದ್ರೆ ಅದನ್ನ ಎದುರಿಸು, ಪೋಸ್ಟ್ ಪೋನ್ ಮಾಡಬೇಡ ಸಮಸ್ಯೆಗಳನ್ನ. ನನಗೆ ಇವತ್ತು ಯಾವುದ್ರ ಭಯ, ಯಾರ ಭಯವೂ ಇಲ್ಲ, ಯಾವುದ್ರ ಭಯವೂ ಇಲ್ಲ, ಯಾರ ಭಯವೂ ಇಲ್ಲ. ಮನೆ ಮತ್ತು ಸಂಸಾರ ಆಕರ್ಷ ಆಕರ್ಷಣೀಯವಾಗಿ ಕಾಣಲೇ ಇಲ್ಲ. ತುಂಬಾ ಕೆಟ್ಟ ಮೇಷ್ಟ್ರು ಯಾರು ನಾನು ಒಳ್ಳೇದು ಅನ್ನೋರಲ್ಲಿ. ಈ ರೋಗ ನಿರೋಧಕ ಶಕ್ತಿ ಇರುವಂಥ ಮಕ್ಕಳಿದ್ರೆ ಮೇಕೆ ಹಾಲು ಕೊಡ್ತಾರೆ. ಒಬ್ಬ ಶಿಕ್ಷಕ ಸಮಾಜವನ್ನು ಹೇಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬಲ್ಲ. ಇವನು ಆಗಲ್ಲ, ಕೆಟ್ಟೋಗಿದೆ ಸಮಾಜ ಅಂದ್ರೆ ಇವನು ಅಸಮರ್ಥ ಅಂತ ಅರ್ಥ.
ಈ ರಘುನಾಥ್ ಅಂತ ಹೆಸರಿಟ್ಟವ್ರು ಯಾರು?
ನಮ್ಮ ತಾತ, ನಮ್ಮ ತಾಯಿಯ ತಂದೆ.
ನೀವು ತಾಯಿನ ನೋಡೇ ಇಲ್ಲ.
ತಾಯಿ ನೋಡಿದ್ದೀನಿ. ಆಕೆ ನಾನು ಕೆಲ್ಸಕ್ಕೆ ಸೇರಿದ ಮೇಲೆ ಕೂಡ ಅನೇಕ ವರ್ಷಗಳು ನಮ್ಮ ಅಪ್ಪ ಅಮ್ಮ ಇಬ್ಬರು ಬದುಕಿದ್ರು. ಅದರ ಸಂಪರ್ಕ ಇರ್ತಿರ್ಲಿಲ್ಲ. ಆದರೆ ಅವರ ಅಸಹಾಯಕ
ಅವರು ಇದ್ರು ಬಿಟ್ ಇದ್ರಂದ್ರೆ ನಿಮ್ಮನ್ನ ತೆ ನಿಮ್ಮನ್ನ ತ್ಯಜಿಸಿದ್ರು ಅಷ್ಟೇ ಅವರು.
ಎಲ್ಲರೂ ಇದ್ದರು. ಅಷ್ಟೇ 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 ಅಷ್ಟೇ. ಕಾರಣ ಇವತ್ತಿಗೂ ಗೊತ್ತಿಲ್ಲ. ಮೂರು ಮೂರನೇ ತಿಂಗಳೇನೋ ನನಗೆ ಮೂರು ವರ್ಷ ವಯಸ್ಸು. ಆಮೇಲೆ ನಮ್ಮ ಅವ್ರ ತಂದೆ ತಾಯಿ ಇರಬೇಕಾದ ನನ್ನ ಮನಸ್ಸಿನ ಎಲ್ಲ ಕೋನಗಳಲ್ಲೂ ನಮ್ಮ ಅಜ್ಜಿ ತಾತ ಇದ್ದೋಗಿದ್ರು ನನಗೆ. ಆದ್ದರಿಂದ ಅವ್ರ ಹತ್ರಕ್ಕೆ ಹೋಗಲ್ಲ, ಅವರು ನನ್ನ ಬಯಸಲಿಲ್ಲ. ಹಾಗಾಗಿ ಅದು ಹಾಗೆ ಇದಾಗೋಯ್ತು.
ಈ ಮಠ ಬಿಡುವಾಗ ಇದ್ದ ಸೋಲಿನ ಭಯ, ಸತ್ಯವನ್ನ
ಕಳ್ಳತನ ಮತ್ತು ಸುಳ್ಳಿನ ಭಯ.
ಓಕೆ, ಆ ಸುಳ್ಳಿನ ಭಯ ಮತ್ತು ತಪ್ಪಿಸಿಕೊಳ್ಳುವ ಇದಲ್ವಾ ಅದು?
ಹಾಂ,
ಅದು ಅದು ನಿಮ್ಮನ್ನು ಮುಂದೆ ಕೂಡ ಬೆಳೆಸ್ತಾ ನಿಮ್ಮ ನಿಮ್ಮ ಬೆಳವಣಿಗೆಗೆ ಅದೊಂದು ಪಾಯಿಂಟ್ ಆಯ್ತಾ ಅದು?
ಅಲ್ಲಿ ಇನ್ನೊಂದು ಇನ್ನೊಂದು ಘಟನೆ ಆಗಿತ್ತು ಅದಕ್ಕೆ ಮುಂಚೆ.
ಹ್ಮ್
ಈ ಸಿದ್ಧಗಂಗಾ ಸ್ವಾಮಿಗಳು ಮ ಗದ್ದಿಗೆ ಮೇಲೆ ಇರ್ತಾ ಇದ್ರು. ಜನಗಳು ಬಂದು ಅಯ್ಯ ತಾ ಯಂತ್ರ ತಾಯತ್ತು ಬರೆಯೋದು ಅದು ಇದು ತಲೆ ಬಗ್ಗಿಸ್ಕೊಂಡೇ ಇರ್ತಾ ಇದ್ದಿದ್ದು ಅವ್ರು. ಜಾಸ್ತಿ ಜಾಸ್ತಿ ನಡಿಬೇಕಾದ್ರೂ ತಲೆ ಬಗ್ಗಿಸ್ಕೊಂಡೇ ಹೋಗ್ತಾ ಇದ್ದಿದ್ದು. ನಾನೇನು ಮಾಡಿದೆ, ನಾವೊಂದಿಬ್ಬರು ಆಚೆ ಕಡೆಗೆ ಹೋಗೋದು ಬರೋದು ಹೋಗೋದು ಭಯ, ಹೋಗೋದಕ್ಕೆ ಭಯ, ಹೋಗಲೇಬೇಕು. ಇವ್ರೇನು ಮಾಡಿದ್ರು, ತಲೆ ಬಗ್ಗಿಸ್ಕೊಂಡೇ ನೋಡ್ಬಿಟ್ಟು ನಾವು ಆಚೆ ಕಡೆಗೆ ಹೆಜ್ಜೆ ಇಟ್ಟ ತಕ್ಷಣ ಹಿಂಗೆ ಬಗ್ಗಿ ನೋ ಇಣುಕು ನೋಡಿದಾಗ ಹಿಂಗೆ ಹಿಂಗೆ ಅಂದ್ರೆ ಅವ್ರಿಷ್ಟೇ ಮಾತ್ರ ಹಿಂಗೆ ಹಿಂಗಂದ್ರು.
ಹ್ಮ್
ಹೋದ್ವಿ. ಯಾಕೆ ಆಚೆ ಹೋಗ್ಬೇಕು, ಯಾಕೆ ಹೋಗಲಿಲ್ಲ? ಭಯ ಆಯ್ತು. ತಪ್ಪು ಮಾಡಿದ್ರೆ ಭಯ ಪಡಬೇಕು, ತಪ್ಪು ಮಾಡದೇ ಇದ್ರೆ ಯಾಕೆ ಭಯ ಪಡ್ತೀಯಾ ಅಂದಿದ್ದು. ಅವ ಚಡಿಲು ಏ ಹೊಡೆದಿದ್ರು, ಹೊಡೆದು ಹೇಳಿದ್ರು. ಅದೊಂದು ದೊಡ್ಡ ಪಾಠ ಆಯಿತು ನನಗೆ. ಅದು ಎಲ್ಲಿವರೆಗೂ ಹೋಯಿತು ಅಂದರೆ, ತಪ್ಪು ಮಾಡಿದ್ಯಾ ಅದನ್ನು ಎದುರಿಸ್ಬಿಡು, ಒಪ್ಕೊಂಬಿಡು. ಆಮೇಲೆ ತಪ್ಪು ಯಾವುದಾನ ಒಂದು ಸಮಸ್ಯೆ ಬಂದರೆ ಅದನ್ನು ಎದುರಿಸು, ಪೋಸ್ಟ್ ಪೋನ್ ಮಾಡಬೇಡ ಸಮಸ್ಯೆಗಳನ್ನು.
ಯಾವತ್ತು ಅದನ್ನು ಮುಂದೂಡಬೇಡ ಅನ್ನೋ ಪಾಠ ನಾನು ಕಲಿತೆ. ನಾನು ಈ ಇದಿತ್ತಲ್ಲ ತಪ್ಪು ಮಾಡಿದ್ದ ಭಯ, ಇನ್ನೊಂದು ಭಯದಲ್ಲಿ ಬದುಕಬಾರ್ದು ಅನ್ನೋದನ್ನು ಆ ಘಟನೆ ಹೇಳ್ಕೊಡ್ತಾ, ಅವನ ಹತ್ರ ತಿಂಡಿ ಕತ್ತಿಂದು ಆಣೆ ಮಾಡಿದ್ನಲ್ಲ, ಅದು ನನಗೆ ಹೇಳ್ಕೊಟ್ಟಿದ್ದು, ಭಯದಲ್ಲಿ ಬದುಕಬೇಡ, ನೆಮ್ಮದಿ ಇರಲ್ಲ.
ಬಟ್ ಭಯದಿಂದ ಬಿಡುಗಡೆನೂ ಸಿಗ್ತಾ ಅದರಿಂದ.
ಸಿಕ್ತು ನನಗೆ ಇವತ್ತು. ಯಾವುದ್ರ ಭಯ, ಯಾರ ಭಯವೂ ಇಲ್ಲ, ಯಾವುದ್ರ ಭಯವೂ ಇಲ್ಲ, ಯಾರ ಭಯವೂ ಇಲ್ಲ. ನಾನು ಬೇಕಾದ್ರೆ ಯಾರನ್ನ ಬೇಕಾದರೂ ಕೂಡ ಸರಿ ಇಲ್ಲ ಅಂದರೆ ಎದುರಿಸಬಲ್ಲೆ. ಹೀಗಾಗಿ ನನ್ನ ಬದುಕಿನ ಕಟ್ಟೋದರಲ್ಲಿ ಈ ಥರದ ಎಲ್ಲ ಥರದ ಶಕ್ತಿಗಳು ಇದ್ದಾವೆ.
ಈಗ ಮೇಷ್ಟ್ರಾದ ಮೇಲೆ ಏನೇನು ಕಲಿಸ್ತಿದ್ರಿ ಮಕ್ಕಳಿಗೆ?
ಹಾಂ,
ಒಂದು ಕ್ಲಾಸ್ ರೂಮ್ನಾಗ ಕಲಿಸಿದ್ದು, ಹೊರಗೆ ಕಲಿಸಿದ್ದು, ಎರಡು ರೀತಿ ಕಲಿಸಿದ್ದು, ಅವೆರಡನ್ನು ಹೆಂಗೆ ಬೈಫರ್ಕೇಟ್ ಮಾಡೋದು?
ಹೌದು ಹೌದು ಹೌದು. ನನಗೆ ಹೇಳ್ಕೊಳ್ಳದ ಕೆಲವು ಕಾರಣಗಳಿಂದ, ಹೇಳ್ಕೊಳ್ಳಲಾಗದ ಕೆಲವು ಕಾರಣಗಳಿಂದ ಮನೆ ಮತ್ತು ಸಂಸಾರ ಆಕರ್ಷ ಆಕರ್ಷಣೀಯವಾಗಿ ಕಾಣಲೇ ಇಲ್ಲ, ಕಾಣಲಿಲ್ಲ ನನಗೆ. ನಾನೇನು ಮಾಡಿಬಿಟ್ಟೆ, ಸಮಾಜ ಮತ್ತು ಮಕ್ಕಳು ಮುಖ್ಯ ಆಗ್ಬಿಟ್ಟೆ.
ಹ್ಞೂ
ಇದನ್ನು ಮರಿಬೇಕಾಗಿತ್ತು ನನಗೆ.
ಹ್ಞೂ
ಕರ್ತವ್ಯ ಮಾಡಬೇಕು, ಮಾಡ್ಕೊಂಬಂದೆ ನಲವತ್ತ್ಮೂರು ವರ್ಷ ಅಷ್ಟೆ.
ಹ್ಞೂ
ಆಮೇಲೆ ನಾನು ಆ ಕಡೆಗೆ ಇದು ಬೇರೆ ಇದು ಬೇರೆದು ನನಗೆ ಇದಾಗಲಿಲ್ಲ. ಯಾರಿಗೂ ಅನ್ಯಾಯ ಮೋಸ ಅಂತೂ ಮಾಡಿಲ್ಲ.
ಹ್ಞೂ
ನನ್ನ ನಂಬಿಕೊಂಡಂಥವ್ರಿಗೆ ಯಾರಿಗೂ ಎಲ್ಲೂ ಯಾವುದೇ ಹಂತದಲ್ಲಿ ಅನ್ಯಾಯ ಮೋಸ ಅವಮಾನ ಈ ಥರದ್ದು ಏನೂ ಮಾಡಿಲ್ಲ ನಾನು.
ಹ್ಞೂ
ಇದ್ದರೆ ಅವರು ಹೇಳ್ಬೋದು ಬೇಕಾದ್ರೆ, ನನ್ನ ಆಕ್ಷೇಪಣೆ ಏನಿಲ್ಲ.
ಹ್ಞೂ ಹ್ಞೂ
ಯಾವಾಗ ಆ ಕಡೆಗೆ ಹೋದೆ, ಮಕ್ಕಳಲ್ಲಿ ನಾನು ನಾಳೆ ಈ ಮಕ್ಕಳು
ಹ್ಞೂ
ಈ ಸ ಈ ನನ್ನ ನನ್ನನ್ನು ಉಳಿಸಬಲ್ಲರು ಅನ್ನೋ ಒಂದು ನಂಬಿಕೆ ಇದೆ.
ಹ್ಞೂ ಹ್ಞೂ
ಏನೇನೆಲ್ಲ ಸಾಧ್ಯ ಇದೆ ಒಂದು ಒಂದು ಕುಟುಂಬದಲ್ಲಿ ತನ್ನ ಮಕ್ಕಳಿಗೆ ಏನೇನೆಲ್ಲ ಆ ಕುಟುಂಬದವರು ಕಲಿಸಬಹುದು, ಆ ಪ್ರಾಣಿ ದಯೆಯಿಂದ ಹಿಡಿದು ಕುಶಲತೆಯವರೆಗೂ. ಆ ಗೌನಿಪಲ್ಲಿ ಶಾಲೆಯ ಒಳಗೆ ರಂಗಮಂದಿರವನ್ನು ಕಟ್ಟಿದ್ದು ಏಳನೇ ಕ್ಲಾಸ್ ಮಕ್ಕಳು.
ಹೌದು. ಹ್ಞೂ
ಏಳನೇ ಕ್ಲಾಸ್ ಮಕ್ಕಳಿಂದಲೇ, ಯಾರಿಂದಲೂ ಇಲ್ಲ.
ಹ್ಞೂ
ಆಮೇಲೆ ಆ ಶಾಲೆಯೆಲ್ಲ ಅಭಿವೃದ್ಧಿ ಆಗಿದ್ದು ಮಕ್ಕಳಿಂದ. ಅಂದರೆ ಮಕ್ಕಳ ಪ್ರಾ ಗಾಯಗೊಂಡ ಪ್ರಾಣಿಗಳು. ನಾನು ಮಡಿಲು ಅನ್ನೋ ಪುಸ್ತಕದಲ್ಲಿ ಆ ಇಡೀ ಅನುಭವ ಬರೆದಿದ್ದೀನಿ, ಆ ಶಿಕ್ಷಕನಾಗಿದ್ದ ಇದರ ಅನುಭವ.
ಹೌದು ಹೌದು ಹೌದು.
ಆಮೇಲೆ ಆ ಆ ಮಕ್ಕಳು ಹೆಂಗಾಯಿತು ಅಂದರೆ, ನಾನು ಪ್ರತಿ ತುಂಬ ಕೆಟ್ಟ ಮೇಷ್ಟ್ರು, ಯಾರೂ ನಾನು ಒಳ್ಳೆಯದು ಅನ್ನೋರಲ್ಲ, ಯಾಕೆ ಗೊತ್ತಾ, ಈ ಬೇರೆ ಥರಲ್ಲಿ ಮಕ್ಕಳು ಮಕ್ಕಳನ್ನು ಕೂಡ ನಾನು ಸಿಕ್ಕಾಪಟ್ಟೆ ಹೊಡಿತಾ ಇದ್ದೆ, ಬೈತಿದ್ದೆ. ಯಾರು ಎಲ್ಲೂ ಯಾವ ತಕರಾರು ಪೋಷಕರಿದ್ಲೂ ನಾನು
ಅಲ್ಲ, ಮುಂಚೆ ಮಕ್ಳಿಗೆ ಹೊಡೆದ್ರೆ ಬೈತ್, ಯಾರು ಪೇರೆಂಟ್ಸು ಕೂಡ ಹೊಡಿರ್ಲಿ ಅಂತಾನೆ ಹೇಳ್ತಿದ್ರು.
ನಾನು ಹದಿನಾಲ್ಕನೇ ಇಸ್ವಿ ಎರಡು ಸಾವಿರದ ಹದಿನಾಲ್ಕರಲ್ಲೂ ಹೊಡೆದಿದ್ದೀನಿ.
ಹಾಂ.
ರಿಟೈರ್ಡ್ ಆಗಿ ಚಾರ್ಜ್ ಕೊಡೋಕ್ಕೆ ಮುಂಚೆನೂ ಹೊಡೆದಿದ್ದೀನಿ. ಆದರೆ ಒಂದು ನಾನು ಹೊಡೆದ್ರೆ ಬೈದರೆ ಬೈಬೇಕಾದ್ರೆ ಆ ಮಕ್ಕಳ ಮಕ್ಕಳಲ್ಲಿ ಮಕ್ಕಳ ಪ್ರೀತಿಯಲ್ಲಿ ಮಕ್ಕಳ ಪ್ರೀತಿಯನ್ನು ಗಳಿಸಿದ ಮೇಷ್ಟ್ರು ಮಾತ್ರ ಹೊಡೆಯಬಲ್ಲ, ಬೈಯಬಲ್ಲ.
ಹ್ಮ್.
ತಂದೆಯ ಬಗೆಗಿನ ಪ್ರೀತಿ, ತಾಯಿಯ ಒಳಗಿನ ಅಕ್ಕರೆ ಮಕ್ಕಳಿಗೆ ನನ್ನಲ್ಲಿ ಕಂಡ್ರೆ ನಾನು ಹೊಡೆದ್ರು ಬೈದ್ರು ದೊಡ್ಡ ಸಮಸ್ಯೆ ಅಲ್ಲ.
ಹೌದು.
ಯಾವ ಪೇರೆಂಟ್ಸು ಇದು ಮಾಡಲ್ಲ. ನನಗೆ ಅನೇಕರು ಬಂದು ಹೇಳೋರು, ಪ್ರಾಣ ಹೋಗ್ಬಾರ್ದು, ಕೈಕಾಲು ಮುರಿದಾಕಿ ಪುತ್ತೂರೆಲ್ಲ ಕಟ್ಟಾಕ್ಸ್ಕೊಂಬರ್ತೀನಿ, ಸ್ಕೂಲಲ್ಲಿ ಬಿಡ್ತೀನಿ ಅನ್ನೋರು.
<laughs>
ಯಾಕಂದರೆ ಅದೇ ಹೊಡೆದ್ರೆ ಹೊಡಿಲೇಬೇಕು, ಬೈಲೇಬೇಕು ಅನ್ನೋದು ನನ್ನ ತತ್ವ ಅಲ್ಲ, ಸಿದ್ಧಾಂತವೂ ಅಲ್ಲ.
ಹ್ಮ್. ಹ್ಮ್.
ಅನಿವಾರ್ಯ, ಅನಿವಾರ್ಯವಾಗಿ ಮಕ್ಕಳನ್ನು ದಂಡಿಸಲೇಬೇಕು.
ಆ.
ಯಾವ ತಂದೆ ತಾಯಿ ದಂಡಿಸಲ್ಲ.
ಹ್ಮ್.
ಈರ್ಷೆ ಅಸೂಯೆ ಇಲ್ದಿರ, ಸ್ವಾರ್ಥವಿಲ್ಲದೆ ಶಿಕ್ಷಕನು ದಂಡಿಸಬಹುದು. ಆದರೆ ತಾಳ್ಕೋಬೇಕು ಮಕ್ಕಳಷ್ಟೆ. ಹೊಡಿತೀನಿ ಅಂತ ಪ್ರಾಣ ಇದ್ದಾಗ ಹೊಡೆಯೋ ಹಂಗಿಲ್ಲ. ಒಂದು ಘಟನೆ ಬೇಕಾದಷ್ಟು ಆಮೇಲೆ ನನಗೂ ಹೇಳಿದ್ರು, ನಾನು ಬಿಟ್ಟು ಬಂದು ಸ್ಕೂಲುಗಳ ಮೇಲೆ ಅಲ್ಲಿನವರೇ ಹೇಳಿರು, ನೀವು ಹೊಡಿತಾ ಈಗ ಅವರು ನಾನು ಮಾಡ್ತಾ ಇದ್ದೀನಲ್ಲ ಅಂತ ಮಾಡಿದ್ದಾರೆ, ಬೈದಿದ್ದಾರೆ, ಹೊಡೆದಿದ್ದಾರೆ, ಗಲಾಟೆ ಮಾಡಿ ಟಿ ಸಿ ಕೊಡಿ ಅಂತ ಹೊಟ್ಟೋಗಿದ್ದಾರೆ. ಅವ್ರು ಹೊಡಿತಾ ಇದ್ರಲ್ಲ, ಅವ್ರು ಬೈತಾ ಇದ್ರಲ್ಲ ಅಂತ ಕೇಳಿದ್ದಾರೆ. ಅದಕ್ಕೆ ಪೇರೆಂಟ್ಸ್ ಹೇಳಿದ್ದೇನು, ಪೋಷಕರು, ಅವ್ರ ವಿಷಯ ಬೇಡ, ನೀವು ಹೊಡಿಬೇಡಿ, ಬೈಬೇಡಿ. ಯಾಕೆ ಅಂತ ಅವ್ರು ಕೇಳಿದ್ರು. ಅವ್ರು ಹೊಡಿತಾ ಇದ್ರು, ಬೈತಾ ಇದ್ರು. ಸಾಯಂಕಾಲ ಶಾಲೆ ಬಿಟ್ಟಾಗ ಯಾರನ್ನ ಹೊಡೆದಿದ್ರು ಬೈದ್ರು ಹತ್ತಿರ ಕರೆದು ಕೂಡಿಸ್ಕೊಂಡು ಅವ್ರಿಗೆ ಬುದ್ಧಿ ಹೇಳಿ ಅವ್ರಿಗೆ ಒಂದು ಒಂದು ಪೆಪ್ಪರ್ಮೆಂಟೋ ಚಾಕ್ಲೇಟೋ ಏನನ್ನ ಕೊಟ್ಟು ಕಳಿಸ್ಕೊಡೋರು. ಕಾಯಿಲೆ ಆದರೆ ಆಸ್ಪತ್ರೆ ಅಂತ ಇಟ್ಕೊಂಡಿದ್ರು, ನಾವು ಧೈರ್ಯವಾಗಿ ಊರುಗಳಿಗೆ ಹೋಗ್ತಾ ಇದ್ವಿ, ಯಾಕೆಂದರೆ ಮೇಷ್ಟ್ರಿದ್ದಾರೆ ನೋಡ್ಕೋತಾರೆ ಅನ್ನೋದು. ಆಮೇಲೆ ನಂಬಿಕೆ ಸಂಪಾದಿಸಿದರೆ, ಈ ಒಂದು ನಮ್ಮ ಶಾಲೆಯಲ್ಲಿ ಆ ಕಶೆಟ್ಟಿ ಪಲ್ಲಿಯ ಒಳಗೆ ಅತ್ತೆ ಸೊಸೆ, ಅತ್ತೆ ಮಾವ ಕೋರ್ಟ್ಗೆ ಹೋಗಿದ್ದಾರೆ. ಆಕೆ ಡೈವರ್ಸಿ ಕೇಳ್ಕೊಂಡಿದ್ದಾಳೆ, ಮಾವ ಇದು. ಆ ಇಬ್ಬರಿಗೂ ಸಂಬಂಧಪಟ್ಟ ದಾಖಲೆಗಳು ಆತನೂ ನನ್ನ ಹತ್ರ ಬಂದು ಓದಿಸ್ಕೊಳ್ಳೋದು, ಈಕೆನೂ ನನ್ನ ಹತ್ರ ಓದಿಸ್ಕೊತಾರೆ. ಇವ್ರದ್ದು ಅವ್ರಿಗೆ ಗೊತ್ತಾಗ್ತಿರಲಿಲ್ಲ, ಅವ್ರು ಇವ್ರಿಗೆ ಗೊತ್ತಾಗ್ತಿರಲಿಲ್ಲ. ಅಂದರೆ ನಮ್ಮಲ್ಲಿ ನಮ್ಮ ಮೇಲೆ ಗ್ರಾಮೀಣ ಪ್ರದೇಶಗಳಲ್ಲಿ ವಿಶೇಷವಾಗಿ ಇವತ್ತಿಗೂ ನಮ್ಮ ಮೇಲೆ ಶಿಕ್ಷಕನ ಮೇಲೆ ಗೌರವ, ಪ್ರೀತಿ, ನಂಬಿಕೆ ಬಂದುಬಿಟ್ರೆ ಅವರು ಇಡೀ ಕುಟುಂಬದ ಕಥೆಗಳೆಲ್ಲ ಹೇಳ್ಕೊತಾರೆ. ನಮ್ಮ ಶಾಲೆಯಲ್ಲಿ ಹೆಂಡತಿ ಗಂಡರ ಪಂಚಾಯತಿ ಕೂಡ ಮಾಡಿದ್ದೇನೆ ನಾನು. ಗೌನಿಪಲ್ಲಿಲೂ ಮಾಡ್ತಿದ್ದೆ. ಅವ್ರ ಜಗಳಗಳನ್ನು ಬಿಡಿಸೋದು, ಅವರಿಬ್ಬರಿಗೂ ಕೂಡಿಸೋದು, ಇವೆಲ್ಲ ಬಿಡಿಸಿಲ್ಲ, ಯಾರನ್ನೂ ದೂರ ತಳ್ಳಿಲ್ಲ. ಆಮೇಲೆ ಪೋಸ್ಟ್ ಮ್ಯಾನ್ ಕೆಲಸ ಮಾಡಿದ್ದೇನೆ, ಪತ್ರಗಳು ಬರ್ಕೊಡ್ತಾ ಇದ್ದೆ ಅವ್ರಿಗೆ. ಹಳೆಯ ಕಾಲದಲ್ಲಿ ಏನೇನು ಮೇಷ್ಟ್ರು ಮಾಡ್ತಿದ್ದೋ ಅವೆಲ್ಲ ಮಾಡ್ತಾ ಇದ್ದೆ ನಾನು. ಅಂದರೆ ಸಮಾಜ ಬದಲಾಗಿಲ್ಲ, ನಮ್ಮ ಆಡಳಿತಗಳಿದ್ದಾವಲ್ಲ, ಶಿಕ್ಷಣ ವ್ಯವಸ್ಥೆ ಇದ್ದಾವಲ್ಲ, ಅವು ಅವಿವೇಕದಿಂದ ಮಾಡ ತಂದಿರುವ ಕೆಲವು ಇದ್ರ ಇದರಿಂದ ವಿವೇಚನಾರಹಿತವಾಗಿ ಕೆಲವನ್ನು ಜಾರಿಗೊಳಿಸ್ತಾ ಇರೋದರಿಂದ ಶಿಕ್ಷಣದ ಗುಣಮಟ್ಟವೂ ಇಳಿದಿದೆ ಮತ್ತು ಮೇಷ್ಟ್ರುಗಳಲ್ಲಿ ಗ ಸಮಾಜದ ನಡುವೆ ಸಮ ಸಮಾಜದತ್ತ ನಮ್ಮ ನಡಿಗೆ ಅದೇನೋ ಕಾರ್ಯಕ್ರಮ ಕೆಲಸವಿಲ್ಲದ ಮಾಡಿರಷ್ಟೇ. ಅದು ನಿಜವಾಗ್ಲೂ ಬೇಕಾಗಿರೋದು ಸಮಾಜದ ಸಮಾಜದ ಮತ್ತು ಶಿಕ್ಷಕರ ನಡುವೆ ಬೇಕಾಗಿರೋದು ಪ್ರೀತಿ, ವಿಶ್ವಾಸ, ನಂಬಿಕೆ. ಇವತ್ತು ರಾಜಕೀಯ ಇದೆ, ಪ್ರೀತಿ ವಿಶ್ವಾಸ ಇಲ್ಲ, ರಾಜಕೀಯ ಇದೆ. ಯಾವುದೋ ಒಂದು ಪಾರ್ಟಿ, ಒಂದು ಪಕ್ಷದಲ್ಲಿ ಇವರು ಗುರುತಿಸ್ಕೊಂಡಿರ್ತಾರೆ ಅಥವಾ ಇನ್ನೊಂದು ಮಾಡ್ತಿರ್ತಾರೆ. ಶಿಕ್ಷಕ ಯಾವತ್ತಿಗೂ ಗೌರವಾರ್ಹನಾಗಿರ್ತಾನೆ, ಅವನ ನಡವಳಿಕೆಯನ್ನು ಆಧರಿಸಿ ಅಂತಕ್ಕಂಥದ್ದು. ಇನ್ನೊಂದು ನಿಮಗೊಂದು ಉದಾಹರಣೆ ಇದೆ ಹೇಳ್ಬಿಡ್ತೀನಿ. ಒಂದು ಸರ್ತಿ ರಮೇಶ್ ಕುಮಾರ್ ಅವರು ಅವರು ನನಗೆ ಸ್ನೇಹಿತರಾಗಿಯೇ ಇದ್ದರು, ಇದ್ದಾರೆ. ಅವ್ರನ್ನ ಎತ್ಕೊಂಡು ನೋಡೋದಕ್ಕೆ ಹೋಗಿದ್ದೆ. ಬಂದವರೆಲ್ಲ ಬಂದು ಮೊದಲು ನನಗೆ ನಮಸ್ಕಾರ ಹಾಕೋರು. ಅಲ್ಲಿ ಯಾರೋ ಕೂತಿದ್ದರು, ಏ ಸ್ವಾಮಿ ಸ್ವಾಮಿ ಅಂದರೆ ರಮೇಶ್ ಕುಮಾರ್ ತೆಲುಗು ಒಳಗೆ,
ಹಾಂ
ಸ್ವಾಮಿ ಕನ್ನ ಪೆದ್ದೋಣ ಮೀ ಮೇಷ್ಟ್ರು ವಾನಿಕ್ ನಮಸ್ಕಾರ, ಸ್ವಾಮಿಗಿಂತ ದೊಡ್ಡ ನಿಮ್ಮ ಮೇಷ್ಟ್ರು ಅವ್ರಿಗೆ ನಮಸ್ಕಾರ ಹಾಕ್ತಿರು, ಮೊದಲು ಅವ್ರಿಗಲ್ವ ಹಾಕ್ಬೇಕಾಗಿದ್ದು ಅಂತ.
ಹಾಂ
ಅವನು ಹೇಳಿ ಅವನು ತೆಲುಗು ಒಳಗೆ ಉತ್ತರ ಕೊಟ್ಟ, ಸ್ವಾಮಿಗೆ ನಮಸ್ಕಾರ ಹೇಳ್ಕೊಡಕ್ಕೆ ಹೇಳ್ಕೊಟ್ಟಿದ್ದು, ನಮಸ್ಕಾರ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದು ಇವರಲ್ವಾ, ಅದಕ್ಕೆ ಇವರು ಮೊದಲು ನಮಸ್ಕಾರ. ಅದಕ್ಕೆ ರಮೇಶ್ ಕುಮಾರ್, ಅಪ್ಪ ಅವ್ರನ್ನ ಮೇಷ್ಟ್ರು ಇರೋವಾಗ ಅವ್ರನ್ನ ಇದು ಮಾಡಬೇಡ್ರಯ್ಯ ಅಂದರೆ, ಒಬ್ಬ ರಾಜಕಾರಣಿ ಕೂಡ ಇವತ್ತು ಒಬ್ಬ ಮೇಷ್ಟ್ರನ್ನ ಹೆಚ್ಚು ಗೌರವದಿಂದ ಕಾಣೋದಕ್ಕೆ ಸಾಧ್ಯ ಇದೆ ಗುರುವೆ. ಎಲ್ಲವೂ
ಇತ್ತ ಇದೆಯಾ?
ಈಗಲೂ ಇದೆ. ಅದು ನನ್ನ ನಡವಳಿಕೆಯ ಮೇಲೆ, ನನ್ನ ವರ್ತನೆ, ನನ್ನ ಭಾಷೆ, ನನ್ನ ನಿಷ್ಪಕ್ಷಪಾತತನ, ಇದು ಇದು ಬಹಳ ಮುಖ್ಯ.
ಇಂಟಿಗ್ರಿಟಿ ಕೂಡ ಅದು.
ಹೌದೌದು ಹೌದು.
ಹ್ಞೂ.
ನಾನು ಹೇಗೆ ಕರ್ಕೊಂಡು ಇವತ್ತು ಅಷ್ಟೇ ನನಗೆ ಖಚಿತವಾದ ನಂಬಿಕೆ ಇದೆ, ಒಬ್ಬ ಶಿಕ್ಷಕ ಸಮಾಜವನ್ನು ಹೇಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬಲ್ಲ. ಇವನು ಆಗಲ್ಲ, ಕೆಟ್ಟೋಗಿದೆ ಸಮಾಜ ಅಂದರೆ ಇವನು ಅಸಮರ್ಥ ಅಂತ ಅರ್ಥ. ಇವತ್ತಿಗೂ ನನಗೆ ಆ ನಂಬಿಕೆ ಇದೆ. ನಾನು ರೈತ ಚಳುವಳಿಗೆ ಹೋದಾಗ, ಪ್ರತಿ ಹಳ್ಳಿಗಳಿಗೂ ಹೋದಾಗ ಆ ಸ್ಕೂಲ್ಗೆ ಹೋಗಿ ಮಕ್ಕಳು ಪಾಠ ಮಾಡ್ತೇನೆ. ಅಯ್ಯೋ ಪಾಠ ಅಂತೀನಿ, ಕತೆಗಳು ಹೇಳ್ತೇನೆ ಇವತ್ತಿಗೂ. ತೆಲುಗು ಆಂಧ್ರಕ್ಕೆ ಹೋದರೆ ಅಲ್ಲಿ ತೆಲುಗು ಕತೆಗಳು ಹೇಳ್ತೇನೆ, ಮಾಸ್ತಿ ಕತೆಗಳನ್ನು ತೆಲುಗುಗೆ ಆ ಮಕ್ಕಳ ಕತೆಗಳಾಗಿ ನಾನು ಹೇಳ್ತೇನೆ, ಇಲ್ಲಿ ಇಲ್ಲಿ ಹೇಳ್ತೇನೆ. ಅಲ್ಲಿನ ಮೇಷ್ಟ್ರುಗಳು ಅಷ್ಟೇ ಗೌರವದಿಂದಲೇ ನಡ್ಸ್ಕೊ, ಯಾರೋ ಬಂದ ಕತೆ ಹೇಳ್ದ ಹೋದ ಅಂತ ಅಂತಿಲ್ಲ. ಇವತ್ತಿಗೂ ಇದೆ. ಆ ಇವತ್ತಿಗೂ ಅವ್ರ ಮನೆಗಳ ಮನೆಗಳ ಹತ್ರ ನಾವು ಹೋದ್ರು ಇವತ್ತು ರೈತರ ಮನೆಗಳಲ್ಲೇ ಇರೋದು. ಚಳುವಳಿಗೆ ಹೋದರೆ ಯಾವ ಹೋಟ್ಲು ಇನ್ನೊಂದು ಇಲ್ಲ, ಅಲ್ಲಿ ಯಾವ ರೈತರ ಕರೆದು ಒಂದಷ್ಟು ರೊಟ್ಟಿ ಚಟ್ನಿ ಹಾಕಿದ್ರೆ ಅಲ್ಲೇ ತಿನ್ಕೊಂಡು ಅಲ್ಲೇ ಇದ್ದೋಗೋದು. ಹಾಗಾಗಿ ಶಿಕ್ಷಕನಿಗೆ ಇವತ್ತಿಗೂ ಅತ್ಯುನ್ನತವಾದ ಗೌರವವಿದೆ. ಅದನ್ನು ಇವನು ಗಳಿಸ್ಕೋಬೇಕು, ಉಳಿಸ್ಕೋಬೇಕಷ್ಟೆ.
ಈಗ ಮತ್ತೆ ನನ್ನ ಹಳೆ ಪ್ರಶ್ನೆನ ರಿಪೀಟ್ ಮಾಡೋದಾದರೆ, ಕ್ಲಾಸ್ ರೂಮ್ನೊಳಗೆ ಏನು ಕಲಿಸ್ತಿದ್ರಿ, ಹೊರಗೇನು ಕಲಿಸಿದ್ರಿ?
ಹೊರಗಡೆ ನಾನು ಬದುಕುವ ಕ್ರಮಗಳನ್ನು ಕಲಿಸ್ತಾ ಇದ್ದೆ.
ಈ ಕೃಷಿ ಕೆಲಸ, ಈಗ ಉದಾಹರಣೆಗೆ ಬೆಟ್ಟದ ತಪ್ಪಲು, ಕ್ಲಾಸ್ ರೂಮಲ್ಲಿ ಬೆಟ್ಟದ ತಪ್ಪಲು ಡೆಫಿನೇಷನ್ ಹೇಳ್ತಿದ್ದೆ. ತಪ್ಪಲು ಪ್ರದೇಶ, ಇನ್ನೊಂದು ಇಳಿಜಾರು, ಇನ್ನೊಂದು ಮತ್ತೊಂದು ಎಲ್ಲ ಹೇಳ್ತಾ ಇದ್ದೆ. ಮಕ್ಕಳನ್ನು ಆಚೆ ಕಡೆ ಕರ್ಕೊಂಡೋಗಿ ಒಂದು ಗುಡ್ಡ, ಗುಡ್ಡದ ಹತ್ರ ಆ ಹೊಲ ಹೊಲಗಳ ಮಧ್ಯದಲ್ಲಿ ಒಂದು ಕಲ್ಲು ಇರ್ತದೆ, ಕಲ್ಲಿನ ಬುಡದಲ್ಲಿ ಇಳಿಜಾರು ಇರ್ತದೆ, ಅದನ್ನು ತೋರಿಸ್ತಾ ಇದ್ದೆ. ಇದೇ ಇಳಿಜಾರು, ಬೆಟ್ಟ ದೊಡ್ಡದಿರುತ್ತೆ, ಈ ಕಲ್ಲು ಚಿಕ್ಕದಿದೆ. ಆಮೇಲೆ ಗಿಡ ಮರಗಳ ಬೆಳೆಯುವ ಕ್ರಮ, ಹಕ್ಕಿಗಳು ಗೂಡು ಕಟ್ಟುವ ಕ್ರಮ, ಹಕ್ಕಿಗಳು ಇದು ಮಾಡೋದು. ಆಮೇಲೆ ಪ್ರತಿ ಶಾಲೆ ಶಾಲೆ ಒಳಗೆ ಗಿಡಮೂಲಿಕೆಗಳನ್ನು ಬೆಳೆಸೋದು. ನಾವು ಗಿಡಮೂಲಿಕೆಗಳನ್ನು ಕಲ್ತರೆ, ಕ ತಿಳ್ಕೊಂಡ್ರೆ, ಅದರ ಬಳಕೆ ಕಲ್ತರೆ ಸಮಾಜಕ್ಕೆ ಹೆಂಗೆ ಉಪಯೋಗ ಆಗತ್ತೆ ಅಂತಕ್ಕಂಥದ್ದು. ಬೇರೆ ಬೇರೆ ತಿಂಡಿ ತೀರ್ಥಗಳನ್ನು ಮಾಡೋದು. ಈಗ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಮತ್ತು ಈ ಥರದ್ದು ಏನಿದೆ ಕಾಡಲ್ಲಿ ಸಿಕ್ಕೋ ಹಣ್ಣುಗಳನ್ನು ತಗೊಂಬಂದು ಅದನ್ನು ಕೊಳೆ ಹಾಕಿ ಅವುಗಳಲ್ಲಿ ರಸ ತೆಗೆದು ಎಲಿಕ್ಸರ್ ಅಂತ ಮಾಡಿ, ನೆಕ್ಟರ್ ಅಂತ ಅದಕ್ಕೆ ಒಂದೊಂದು ಹಂತಕ್ಕೆ ಒಂದೊಂದು ಹೆಸರಿದೆ, ಅದನ್ನೆಲ್ಲ ಮಾಡಿ ಮಕ್ಕಳಿಗೆ ಅದನ್ನು ಕುಡಿಸಿ, ಶಾಲೆಯಲ್ಲಿ ಎಲ್ಲ ಮಕ್ಕಳು ಕುಡಿತಾ ಇದ್ರು. ಕುಡಿಸಿದ ತಕ್ಷಣ ಎಲ್ರಿಗೂ ಊಟ ಆಗ್ತೀವಿ. ಒಬ್ಬ ಮಕ್ಕಳು ನಮ್ಮ ಶಾಲೆಯ ಒಳಗೆ ನಾನು ಇದು ಮಾಡ್ತಾ ಇದ್ದಿದ್ದಲ್ಲಿ ಅನಾರೋಗ್ಯದಿಂದ ಬಳಲ್ತಾ ಇರಲಿಲ್ಲ. ಹಾಂ,
ಬಟ್ ಇದನ್ನು ಮಾಡಲಿಕ್ಕಾಗಿ ಒಂದು ಕಲಿಕೆ ಅಂತ ಕೂಡ ಆಗಬೇಕಾಗಿತ್ತು.
ಹೌದು, ಮಾಡ್ತಾ ಇತ್ತದು, ಮಕ್ಕಳ ಕೈಯಲ್ಲೇ ಮಾಡಿಸ್ತಾ ಇದ್ವಿ.
ಅದೇ ನಿಮ್ಗೆ ನಿಮ್ಮ ಕಲಿಕೆಗೆ ಹೆಂಗೆ ಮಾಡಿದ್ ಮಾಡ್ಕೊಂಡ್ರಿ ಅದನ್ನು?
ಈ ನಮ್ಮಜ್ಜಿ, ಈ ಸಣ್ಣ ನಮ್ಮಜ್ಜಿ ಈ ಹೆರಿಗೆಗಳು ಮಾಡಿಸೋದು ಒಂದು ಸ ಒಂದು ರೀತಿ ಸೂಲಗಿತ್ತಿ ಕೆಲಸ ಆ ಕಾಲದಲ್ಲಿ.
ಹ್ಞೂ ಹ್ಞೂ
ಆ ಜೊತೆ ಕ ಹೋಗುವಾಗ ಜ ಹಿಂದಿಟ್ಕೊಂಡು ಹೋಗೋಳು ನನಗೆ ಆ ಗಿಡಮೂಲಿಕೆಗಳು ಇನ್ನೊಂದು ಮತ್ತೊಂದು ಎಲ್ಲ ತೋರಿಸ್ಕೊಡ್ತಾ ಆಗ್ಲಿಂದ ನೋಡ್ತಾ ಬರ್ತಿದ್ದೆ.
ಹ್ಞೂ
ಅದರ ಜೊತೆಗೆ ಈ ಜನಗಳು ಮಾತಾಡ್ಕೊಳ್ಳೋದು, ಇಂಥ ತಿಂದರೆ ಹಿಂಗಾಗತ್ತೆ. ಈಗ ನಾಗದಾಳೆ ಹಣ್ಣಿದೆ, ಮುಳ್ಳೆಲ್ಲ ತೆಗೆದು ಅದನ್ನ ಸರಿಯಾಗಿ ಎಚ್ಚರಿಕೆಯಿಂದ ತಿಂದರೆ ರಕ್ತ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಕೊಡೋದು, ಈ ಥರದ್ದೆಲ್ಲ ಇತ್ತಲ್ಲ.
ಅಂದರೆ ಇದೊಂದು ಪಾರಂಪರಿಕ ಜ್ಞಾನವೇ ಅಪ್ಲೈಡ್ ಮಾಡಿದ್ ನೀವು.
ಹೌದು ಹೌದೌದು, ಇನ್ನೆಲ್ಲೂ ನಾನು ಓದಲಿಲ್ಲ, ಕಲೀಲಿಲ್ಲ, ಜನಗಳು ಮಾತಾಡ್ಕೊತ. ಪ್ರಾಣಿಗಳನ್ನು ಸಾಕಿದ್ದು ಹಾಗೆ, ಗಾಯಗೊಂಡ ಪ್ರಾಣಿ, ಮರಿಗಳು, ಅನಾಥವಾಗಿದ್ದಂಥ ಪ್ರಾಣಿ, ಇವೆಲ್ಲ ಜನರಿಗಿದ್ದ ನಾಲೆಡ್ಜನ್ನೇ. ಈಗ ಅಳಿಲು ಮರಿ, ಅಳಿಲು ಮರಿಗಳು ಯಾರೋ ಬೇವಿನ ಮರ ಕಡ್ದಾಕ್ಬಿಟ್ರು, ಅಳಿಲು ಗೂ ಇದಿತ್ತು, ಮರಿಗಳೆಲ್ಲ ಕೆಳಗಡೆ ಬಿದ್ದೋದು, ಸಾಯೋ ಪರಿಸ್ಥಿತಿಯಲ್ಲಿ. ಅವಕ್ಕೆ ಇಷ್ಟು ಬಾಯಿ ಇರುತ್ತೆ, ಹಾಲು ಕುಡಿಸೋದು ಗೊತ್ತಿ, ಹಾಲು ಕುಡಿಸ್ಬೇಕು ಅದಕ್ಕೆ, ತಾಯಿ ಇಲ್ಲ. ನನಗೆ ಅದು ನಾನು ಏನಪ್ಪ ಮಾಡೋದು, ನಾಳೆ ಬೆಳಿಗ್ಗೆಗೆ ಸತ್ತೋಗತ್ವಲ್ಲ ನಾಲ್ಕು ಮರಿನು ಅಂತ ಯೋಚನೆ ಮಾಡಿಕೊಂಡು ಕೂತಿದ್ದೆ. ಯಾರೋ ಒಬ್ಬರು ಬಂದರು ಸ್ಕೂಲ್ ಹತ್ರ, ಬಂದು ಕೇಳಿದ್ರು, ಯಾಕೆ ಹಿಂಗೆ ಕೂತಿದ್ದೀರಾ ಅಂತ. ಹಿಂಗಾಗೋಗ್ಬಿಟ್ಟಿದೆ. ಏನು ಸರ್ ಅದಕ್ಕೆಲ್ಲ ಯೋಚನೆ ಮಾಡ್ತಾರಾ? ಹತ್ತಿ ಇದೆಯಲ್ಲ, ಹತ್ತಿಯನ್ನು ಸಣ್ಣಗೆ ಬತ್ತಿ ಥರ ಮಾಡ್ಬಿಟ್ಟು ಹಾಲಲ್ಲಿ ಅದು ಬಾಯೊಳಗಿಡಿ ಅಂತ.
ಎಂಥ ಅದ್ಭುತವಾದ ನಮ್ಮಲ್ಲಿ ವಿಜ್ಞಾನ ಇದೆ ಅಂದರೆ. ಆಮೇಲೆ ಈ ಅಲೆಮಾರಿಗಳಿಗೆ, ಈ ಬುಡಕಟ್ಟು ಜನಾಂಗದವರಿಗೆ ಆ ಊರನ್ನು ಕಟ್ಟಿ ಅವರಿಗೆ ಕುರಿಗಳನ್ನು ಕೊಟ್ಟಾಗ ಒಬ್ಬರು ಬಂದರು, ಒಂದೊಂದು ಗು ಹತ್ತತ್ತು ಕುರಿ ಕೊಟ್ಟಿದ್ವಿ ಒಬ್ಬೊಬ್ಬರಿಗೆ. ಒಬ್ಬ ಒಬ್ಬರು ಬಂದರು, ಒಂದೊಂದು ಒಬ್ಬ ಈ ಎಲ್ಲ ಕುರಿಗಳಿಗೂ ಎರಡು ಒಂದೋ ಎರಡೋ ಮೇಕೆಯನ್ನು ಬಿಡಿ ಅವುಗಳ ಜೊತೆಯಲ್ಲಿ ಅಂತ. ನಾಳೆ ಮೇಕೆ ಈ ಕುರಿಗಳು ತಲೆ ಬಗ್ಗಿಸ್ಕೊಂಡು ತಿಂದಿದ್ದ ಕಡೆನೇ ತಿನ್ಕೊಂಡಿರ್ತವೆ, ಅವು ಮೇಕೆಗಳು ಓಡಾಡ್ತವೆ, ಅದಕ್ಕೆ ಇಡೀ ಅಂತ ಹೇಳ್ತಾ ಇರೋದು. ಒಂದು ಕುರಿಗಳು ಅಲ್ಲೇ ಇದ್ದು ಬಿಡ್ತವೆ, ಇದ್ದಿದ್ದ ಜಾಗದಲ್ಲೇ ಮೇಯ್ಕೊಂಡಿದ್ದೋಗ್ಬಿಡ್ತವೆ. ಅವಕ್ಕೆ ಮೇಕೆ ಇದ್ದರೆ ಅಭ್ಯಾಸ ಆಗ್ಬಿಟ್ರೆ ಮೇಕೆ ಓಡಾಡಿದ ಜಾಗದೆಲ್ಲ ಓಡಾಡ್ತವೆ, ವಿಪುಲವಾಗಿ ಮೇವು ಕಾಣ್ತದೆ, ಚೆನ್ನಾಗಿ ಹೊಟ್ಟೆ ತುಂಬ ತಿಂತವೆ. ಕುರಿಗಳು ಮಂದೆ ಒಳಗೆ ಒಂದೊಂದು ಮೇಕೆ ಸಾಕಬೇಕು ಅಂತ ಒಬ್ಬ ರೈತ ಹೇಳ್ಕೊಟ್ಟಿದ್ದು ನನಗೆ. ಅಲ್ಲ, ಕೃಷಿ ವಿಜ್ಞಾನ, ಪಶುಸಂಗೋಪನೆ ನಾವು ಗ್ರ್ಯಾಜುಯೇಟ್ ಆಗಬೇಕಾಗಿಲ್ಲ.
ಹ್ಮ್
ಆ ಅದು ಅದು ಆ ಥರ ಈ ಇಂಥದ್ದನ್ನ ಇಟ್ಕೊಂಡು ನಾನು ಅದು ಮಕ್ಕಳಿಗೆ ಇದು ಮಾಡ್ತಾ ಇದ್ದೆ.
ಹ್ಮ್
ನಮ್ಮ ಶಾಲೆ ಒಳಗೆ ಕೋಳಿ ಸಾಕ್ತಿದ್ದೆ ನಾನು.
ಹ್ಮ್
ಇಲ್ಲಿ ಕೋಳಿ ಆ ಈ ಪಾಠ ಇರೋದು ಕೋಳಿ ಮೊಟ್ಟೆ ರೂಪಾಂತರಗಳು ಅಂತ ಬರೋದು, ಮೊಟ್ಟೆ ಮರಿ ಈ ಥರದೆಲ್ಲ. ಕಡಕ್ನಾಥ್ ಅನ್ನೋ ಕೋಳಿ ಸಾಕಿದ್ದೆ, ಒಂದಷ್ಟು ಕೋಳಿಗಳು ಮಕ್ಕಳ ಕೈಲೇ ಸಾಕಿಸ್ತಾ ಇದ್ದೆ ನಾನು. ಆಮೇಲೆ ಆಮೇಲೆ ಯಾವ ಪ್ರಾಣಿ ಯಾವುದನ್ನು ಇದಾಗ್ತದೆ ಅನ್ನೋದು ಗೊತ್ತಿರಲಿಲ್ಲ, ಶಾಲೆ ಒಳಗೆ ಗೊತ್ತಾಯಿತು.
ಹ್ಮ್
ಬಾವಿಲಿ ಆಮೆ ಇತ್ತು, ಮೀನು ಇರ್ತಾ ಇತ್ತು. ನಾನು ಆಮೆನ ಮೀನನ್ನು ತಗೊಂಬಂದು, ಆಮೆ ಗಾಯಗೊಂಡಿತ್ತು, ಅದನ್ನು ನೀರಲ್ಲಿ ಬಿಟ್ಟು ಇದು ತೊಟ್ಟಿ ಒಳಗೆ ಬಿಟ್ಟು, ನೀರಿನ ತೊಟ್ಟಿ ಒಳಗೆ ಮೀನನ್ನು ಬಿಟ್ಟಿದ್ದೆ. ಮಾರನೇ ದಿನ ಹೋಗುವಷ್ಟೊತ್ತಿಗೆ ಮೀನು ಒಂದು ಪತ್ತೆ ಇಲ್ಲ. ನಾನು ಯಾರೋ ತಿನ್ನಾಕ್ಬಿಟ್ಟಾರೆ, ಯಾರೋ ತಿನ್ನೋದು, ಆಮೇಲೆ ಗೊತ್ತಾಯಿತು ಆಮೆ ಮೀನು ಅಂದರೆ ವಿಶಾಲವಾದ ಜಾಗದಲ್ಲಿದ್ದರೆ ಆಮೆಯಿಂದ ಮೀನು ಬಾವಿಗಳಲ್ಲಿ ತಪ್ಪಿಸ್ಕೋತವೆ. ನಾವು ಈ ಥರ ಬಂಧನದಲ್ಲಿಟ್ಟು ಒಂದು ಕಡೆಗೆ ಇದು ಮಾಡಿದ್ರೆ ಯಾವುದೋ ಒಂದು ಇನ್ನೊಂದನ್ನು ಬೇಟೆಯಾಡಿ ತಿಂದಾಕ್ಬಿಡ್ತದೆ ಅಂತ ಅವಾಗ ಕೆಲವು ಪ್ರಾಣಿಗಳನ್ನು ಬೇರೆ ಬೇರೆ ಇಡೋದಕ್ಕೆ ಪ್ರಯತ್ನ ಪಟ್ಟಿದ್ದೆ.
ಬಟ್ ನಿಮ್ಮ ಶಾಲೆನೇ ಒಂದು ಜೂ ಥರ ಇತ್ತು ಅಂತ.
ಆ ಹೌದು ಗುರುವೇ, ಇತ್ತು.
ಈ ಕಷ್ಟಕ್ಕೆ, ನೋವಿಗೆ, ಅಸಹಾಯಕತೆಗೆ, ಗಾಯಕ್ಕೆ ಒಳಗಾದವು ಅಲ್ಲದ ಇರೋ ಪ್ರಾಣಿಗಳು ಯಾವ್ಯಾವಿದ್ವು?
ಆ ಗಾಯಕ್ಕೆ ಕಷ್ಟಕ್ಕೆ ಒಳಗಾಗದೇ ಇರೋ ಪ್ರಾಣಿಗಳು ಒಂದು ಇರಲಿಲ್ಲ,
ಅಸಹಾಯಕರಾಗೇ ನಿಮ್ಮ ಹತ್ರ ಬರ್ತದೆ.
ಎಲ್ಲವೂ ಕೊಂಡ್ಕೊಂಡ್ಬರ್ತಾ ಇದ್ದೆ ಸಂತೆಗೆ. ಸಂತೆಲಿ ಆ ಥರದ್ದು ಕಂಡಾಗ ಅಂದರೆ ಒಂದು ನಾವು ಪ್ರಾಣಿಗಳನ್ನು ಪ್ರಾಣಿದಯೆ ನಾವು ಸಾಕ್ತೀವಿ, ಅವುಗಳನ್ನ ನಾವು ಉದ್ಧಾರ ಮಾಡ್ತೀವಿ ಅನ್ನೋ ಮಾತು ಸುಳ್ಳು. ನನಗೆ ಅದರದ್ದು ಸ್ಪಷ್ಟವಾದ ಅನುಭವ ನನಗಾಗಿದೆ. ಆ ಒಂದು ಸರ್ತಿ ಒಂದು ಮೂರ್ನಾಲ್ಕು ಘಟನೆಗಳಿದೆ ನನ್ನಲ್ಲಿ.
ಹ್ಞೂ
ಮುಂಗುಸಿ ಒಂದನ್ನು ಮರಿ ಯಾರೋ ಬೇಟೆ ಆಡ್ಬಿಟ್ಟು ಇದು ಮಾಡಿದ್ದು, ತಕೊಂಬಂದು ಗಾಯ ಎಲ್ಲ ವಾಸಿ ಮಾಡಿ ಎಲ್ಲ ಆಗಿತ್ತು. ಅದನ್ನು ಬಿಡಬೇಕಾಗಿ ಬಂತು ಕಾಡಿಗೆ, ಇನ್ನು ಇಲ್ಲಿ ಇಟ್ಕೊ ಇಟ್ಕೋಬಾರ್ದು.
ಕಾಡು ವಾಪಸ್ ಬಿಡ್ಬೇಕಾಯ್ತು. ಹ್ಞೂ
ಆ ಮುಂಗ್ಸಿನ ತಗೊಂಡೋಗಿ ಕಾಡಲ್ಲಿ ಬಿಟ್ಟರೆ, ಯಾರ್ದೋ ಬೈಕಲ್ಲಿ ಹಿಂದ್ಗಡೆ ಇಟ್ಕೊಂಡೋಗಿ ಅಡ್ಡ ಬಂದ್ಬಿಡ್ತು ಮುಂಗ್ಸಿ.
ಹ್ಞೂ ನೀವು ಒಂದು ವಾಪಸ್ ಬರುವಾಗ ಹ್ಞೂ
ವಾಪಸ್ ಬರುವಾಗ ಬೈಕ್ ಮುಂದೆ ಅಡ್ಡ ನಿಂತ್ಬಿಡ್ತು, ನನ್ನ ಬಿಟ್ಟು ಯಾಕೆ ಹೋಗ್ತಾ ಇದ್ದೀಯಾ ಅಂತ.
ಹ್ಞೂ
ಆಮೇಲೆ ಮತ್ತೆ ಇದು ಅದನ್ನು ತಗೊಂಬಂದು ಎರಡು ಮೂರು ದಿನ ಆದಮೇಲೆ ಈ ಬೈಕಲ್ಲಿ ತಿರ್ಗಾ ಮತ್ತೆ ತಗೊಂಡೋಗಿ ಬೈಕ್ ಸ್ಟಾರ್ಟ್ ಮಾಡ್ಕೊಂಡೇ ಇಟ್ಟು ಇನ್ನೊಬ್ಬನ್ನ ಅಲ್ಲಿ ಬಿಟ್ಟು ಪೊದೆ ಒಳಗೆ, ಮುಳ್ಳಿನ ಪೊದೆ ಒಳಗೆ ಬಿಟ್ಟು ಓಡಿ ಬಂದು ಬೈಕ್ ಸ್ಟಾರ್ಟ್ ಮಾಡಿದಾಗ ಅದು ಆಚೆ ಕಡೆಗೆ ಬಂದು ಅನಾಥವಾಗಿ ನನ್ನ ಕಡೆ ನಮ್ಮ ಕಡೆ ನೋಡಿಕೊಂಡು ಎರಡು ಕಾಲು ಹಿಂಗೆ ಮೇಲೆ ನಿಂತ್ಕೊಂತಲ್ಲ, ಅತ್ಯಂತ ಕರುಣಾಜನಕವಾದ ದೃಶ್ಯ ಅದು. ನಾವು ಸಾಕಲಿಲ್ಲ, ಅನಾಥವನ್ನಾಗಿ ಮಾಡಿದ್ವಿ. ಅದ್ರ ಪರಿಸರದಿಂದ ಸಾಕ್ತಿ ಅದನ್ನು ಅದನ್ನು ಚಿಕಿತ್ಸೆಗೆ ತಂದಿರ್ಬೋದು, ಆದರೆ ಅದು ತನ್ನ ಸ್ವಂತಿಕೆಯನ್ನು ಕಳ್ಕೊಂಡ್ಬಿಡ್ತದೆ, ಅನಾಥವಾಗ್ಬಿಡ್ತದೆ, ಅಸಹಾಯಕವಾಗ್ಬಿಡ್ತದೆ. ಈ ಹಾವು ಗೀವು ಅಂತಾರಲ್ಲ, ಅದು ಒಂದು ಅನುಭವ. ಹಾವು ಒಂದು ಇದಾಗಿತ್ತು, ಎಲ್ಲ ಇದು ಮಾಡಿ ಒಂದು ಜಾಗದಲ್ಲಿ ಬಿಟ್ವಿ ಅದನ್ನು, ಹಾವನ್ನು.
ಹ್ಞೂ
ಅದು ದಿಕ್ಕು ತೋರಿಸ್ಲಿಲ್ಲ, ಅದ್ರ ಪರಿಸರ ತಪ್ಪು ಮರ್ತೋಗ್ಬಿಟ್ಟಿತ್ತು ಅದ್ರ ಪರಿಸರನ. ಕಡೆಗೆ ಒಂದು ಮುಂಗ್ಸಿ ತಿಂದಾಕ್ಬಿಟ್ಟಿತ್ತು. ಮನೆ ಏನು ಮುಂಗ್ಸಿನೋ ಯಾವುದೋ ಒಟ್ಟು ಒಂದು ಸ್ವಲ್ಪ ದೂರದಲ್ಲೇ ಆ ಹಾವು ಸತ್ತೋಗಿತ್ತು. ಹೀಗೆ ಆಗ್ತದೆ. ಆದರೆ ಆಮೆಗಳ ಆಮೆಗಳ ವಿಷಯದಲ್ಲಿ ಆಗಲ್ಲ, ಅವಕ್ಕೊಂದು ಕಲ್ಲು ಮರ ಸಿಕ್ಕಿದ್ರು ಕೂಡ ಅವಕ್ಕೆ ಸೇರ್ಕೊಂಡ್ಬಿಡ್ತವೆ. ಆದರೆ ನನ್ನ ಸ್ಪರ್ಶವನ್ನು, ಮನುಷ್ಯನ ಸ್ಪರ್ಶವನ್ನು, ಮನುಷ್ಯನ ಆಹಾರವನ್ನು ಆಮೆಗಳಿಗೆ ಪರಿಚಯ ಮಾಡಿಸ್ಬಿಟ್ರೆ ನಾವು ಸಾಕಿದ್ದಲ್ಲ, ಅದನ್ನು ಆರೈಕೆ ಮಾಡಿದ್ದಲ್ಲ, ಕೊಲ್ಲೋದಕ್ಕೆ ದಾರಿ, ಅದು ಸಾಯೋದಕ್ಕೆ ಆತ್ಮಹತ್ಯೆಗೆ ಕಾರಣ ಆಗ್ತೀವಿ ಅಂತ. ಯಾಕೆಂದರೆ ನನ್ನ ವಯಸ್ಸು, ನನ್ನ ಆಯಸ್ಸಿಗಿಂತ ಆಮೆಯ ವಯಸ್ಸು ಜಾಸ್ತಿ ನಾನು ಅದನ್ನು ಸಾಕೊಳ್ಳೋಕೆ ನಾನು ಅಷ್ಟೊಂದು ಬದುಕಿ ಅಷ್ಟು ಅಷ್ಟು ದಿನ ಬದುಕಿರಲ್ಲ.
ಜಾಸ್ತಿ.
ಅದಕ್ಕೆ ನಾನು ಕೃತಕವಾದ ಆಹಾರವನ್ನು ಅಭ್ಯಾಸ ಮಾಡಿರ್ತೀನಿ, ಸಹಜವಾಗಿ ತಿನ್ನೋದು ಅದಕ್ಕೆ ಬಂದಿರಲ್ಲ, ಹೊಟ್ಟೆಗಿಲ್ಲದೆ ಸಾಯಿ. ಈ ಥರದ ಅನುಭವಗಳು ಕೂಡ ಇದನ್ನು ಮಕ್ಕಳಿಗೆ ನಾನು ಶಾಲೆಯಿಂದ ಆಚೆ ಕಡೆ ಕಲಿಸ್ಕೊಡ್ತಾ ಇದ್ದೆ. ಹೀಗಾಗತ್ತೆ, ಹೀಗಾಗತ್ತೆ. ಒಂದೊಂದು ಸರ್ತಿ ಎಷ್ಟು ಇತ್ತು ಅಂದರೆ ಅದು ಗಾಯ ಗಾಯ ಆಗಿ ಹಾಗೆ ಸತ್ತೋಗಿದ್ರೆ ಚೆನ್ನಾಗಿತ್ತೇನೋ ಅನ್ನುವಷ್ಟು ನೋವಾಗತ್ತೆ. ಅದರ ಪರಾಧೀನತೆ ಇದೆಯಲ್ಲ, ಅದಕ್ಕೂ ಸಿಕ್ಕಾಗ್ಬಿಟ್ಟೆ.
ಇದರಲ್ಲಿ ಸಾಕು ಪ್ರಾಣಿಗಳು ಮಾತ್ರ ಇದ್ದವು, ವೈಲ್ಡ್ ಅನಿಮಲ್ಸು ಇದ್ದುವ?
ಹಾಂ, ಇತ್ತು ಗುರುವೆ. ಕಾಡು ಪಾಪ ಇತ್ತು, ಜಿಂಕೆ ಇತ್ತು, ಆಮೇಲೆ ಮೊಲ, ಕಾಡಿನ ಮೊಲ ಇತ್ತು.
ಹ್ಞೂ ಹ್ಞೂ
ಆ ನಿಮಗೆ ಮೊಲ ಅನ್ನತ್ಲು ಒಂದು ಇದು, ಯಾಕೆಂದ್ರೆ ನೀವು ಕೇಳ್ತಾ ಇದ್ದೀರಾ, ಅನೇಕರು ಇದನ್ನು ಗಮನಿಸ್ತಾ ಇರ್ತಾರೆ, ಅವ್ರುಗಳಿಗಿಂತ ಸಂದರ್ಭ ಬಂದರೆ ಮಾಡೋಕ್ಕೆ ಅನುಕೂಲ ಆಗತ್ತೆ. ಈ ಈ ಟೊಮೆಟೊ ಜಾಸ್ತಿ ಕೋಲಾರದ ಕಡೆ ಔಷಧಿ ಹೊಡೆದು ಬಿಡ್ತಾರೆ.
ಹ್ಞೂ
ಆ ರಾತ್ರಿ ಹೊತ್ತು ಈ ಕಾಡಿನ ಮೊಲಗಳು ಬಂದು, ಜಿಂಕೆಗಳು ಬಂದು ಆ ಹುಲ್ಲು ತಿಂತವೆ, ಆ ಟೊಮೆಟೊ ಗಿಡಗಳು ಮಧ್ಯದಲ್ಲಿದ್ದು ಆ ವಿಷಕ್ಕೆ ತಮ್ಮ ಶಕ್ತಿನ ಕಳ್ಕೊತವೆ.
ಹ್ಞೂ ಹ್ಞೂ
ಒಂಥರ ವಿಷ ಏರಿ ನಿಸ್ತೇಜವಾಗ್ಬಿಡ್ತದೆ.
ಮಂಪರು ಬಂತು. ಹ್ಞೂ
ಅಂಥದ್ದು ಒಂದು ನಾಲ್ಕೈದು ಮೊಲದ ಮರಿಗಳು ಸಿಕ್ಕಿತ್ತು.
ಹ್ಞೂ
ವಿಷ ಏರಿದೆ, ವಿಷ ಇಳಿಸೋದು ಹೆಂಗೆ?
ಹ್ಮ್
ವೈದ್ಯಕೀಯದಲ್ಲಿ, ಪಶುವೈದ್ಯದಲ್ಲಿ ಆ ಥರದ್ದು ಯಾವುದೂ ಇಲ್ಲ. ಸುಮ್ಮನೆ ಸಾಕು ಮೊಲಗಳಿಗೇನೋ ಮಾಡ್ತಾರೆ ಅಷ್ಟೇ. ಆಮೇಲೆ ಟ್ರೀಟ್ಮೆಂಟ್ ಇಲ್ಲ. ಆಮೆಗಳಿಗೆ ಇನ್ನೊಂದಕ್ಕೆ ಅಲ್ಲಿ ಸಿಕ್ಕಲ್ಲ, ಆ ಚಿಕಿತ್ಸೆ ಸಿಕ್ಕಲ್ಲ. ಹೀಗಿರ್ಬೇಕಾದ್ರೆ ಅವು ಭಾಳ ನಿಸ್ ನಿಸ್ತೇಜ ಪರಿಸ್ಥಿತಿ ಗುರುವೆ, ಶಕ್ತಿನೇ ಇಲ್ಲ ಪಾಪ ಅವಕ್ಕೆ. ಇಟ್ಟಿದ್ದ ಜಾಗದಲ್ಲೇ ಇದ್ದಾವೆ, ಮೊಲ ಎಷ್ಟು ಆಕ್ಟಿವ್ ಆಗಿರ್ಬೇಕಾಗಿತ್ತಲ್ವ. ಹೀಗಿರ್ಬೇಕಾದ್ರೆ ಒಬ್ಬ ಯಜಮಾನ ಬಂದ. ಯಜಮಾನ ಬಂದು ಕೇಳ್ತಾ ಇದ್ದ ನನ್ನ, ಕೇಳ್ದ, ಏನು ಇದು ಯಾಕೆ ಈ ಥರ ಇದೇನು ಇದು ಮಾಡಿ ಈ ಥರ ಆಗೋಗಿದೆಯಪ್ಪ ಅಂದ್ರೆ, ಏನಿಲ್ಲ ಸರ್, ಮೇಕೆ ಹಾಲು ತಗೊಂಬಂದು ಕುಡಿಸ್ಬಿಡಿ, ನಾಳೆ ಬೆಳಿಗ್ಗೆಗೆ ಓಡಾಡ್ತವೆ. ಗುರುವೇ, ಮೇಕೆ ಹಾಲು ಸಂಪಾದಿಸಿ ಅವುಗಳಿಗೆ ಕುಡಿಸಿ, ಯಾವ ಇದಕ್ಕೆ ಯಾವುದಕ್ಕೆ ಆ ಮಲ ಮೊಲದ ಮರಿಗಳಿಗೆ ಕುಡಿಸಿ ಮೂರು ದಿನ ಆರೈಕೆ ಮಾಡೋಷ್ಟೊತ್ತಿಗೆ ವಿಷ ಎಲ್ಲ ಇಳಿದೋಯ್ತು ಗುರುವೆ. ಆಮೇಲೆ ಬದುಕೊಂಬಿಡ್ತು, ನಾಲ್ಕು ಮರಿನೂ ಬದುಕೊಂತು ಬಿಟ್ಬಿಟ್ವಿ. ಆಮೇಲೆ ನಾನು ಮೇಕೆ ಹಾಲನ್ನು ನಮ್ಮ ಶಾಲೆಯೊಳಗೆ ಮಕ್ಕಳಿಗೆ ಮೈಸರಿ ಇಲ್ಲದೆ ಇದ್ದಾಗ, ಆಮೇಲೆ ಆ ಇದ್ರ ಶಕ್ತಿ, ರೋಗ ನಿರೋಧಕ ಶಕ್ತಿ ಇರೋವಂಥ ಮಕ್ಕಳಿದ್ದರೆ ಮೇಕೆ ಹಾಲು ಕುಡಿಸ್ದಾಗೆ ಶುರು ಮಾಡಿದೆ, ಮಕ್ಕಳಿಗೆ ಗಟ್ಟಿ ಮುಟ್ಟಾಗಿ ಆಗ್ಬಿಡೋದು. ಹೀಗೆ ಆ ಶಾಲೆಯ ಆಚೆ, ಶಾಲೆಯ ಒಳಗೆ ಪಠ್ಯ ಇತ್ತು, ಶಾಲೆಯ ಹೊರಗೆ ಬದುಕಿತ್ತು ಮಕ್ಕಳಿಗೆ. ನಮ್ಮಲ್ಲಿ ಕವಿತೆಯನ್ನೇ ಪದ್ಯನೂ ಅಂದುಬಿಡ್ತೇವೆ, ಇದು ಮಾಡ್ತೇವೆ. ಪದ್ಯ ಅಂತ ನಮ್ಗೆ ಅರ್ಥ ಆಗ್ಬೇಕಾದ್ರೆ ಈ ಪಂಪ, ರನ್ನ ಇಂಥವರೆಲ್ಲ ಬರೆದಲ್ಲ, ಆ ಪದ್ಯಗಳನ್ನು ನಾವು ಗಮನಿಸ್ಕೋಬೇಕು. ಪೌರುಷದಿಂದ ಆಡೋದು ಇವಾಗ ಬಬ್ರುವಾಹನದಲ್ಲಿಲ್ವಾ, ಯಾರು ಅರಿಯರೋ ನಿನ್ನ ಭುಜ ಬ, ಆ ಥರದ್ದು.
ಹ್ಮ್
ಅಲ್ಲಿ ಕನ್ನಡಕ್ಕೂ ಅಲ್ಲಿಗೂ ಒಂದೇನು ಅಂದರೆ ಕಾವ್ಯಗಳಿಂದ ಪದ್ಯಗಳು ತಗೋತಾರೆ ತೆಲುಗುಗಳಿಗೆ.
ಹ್ಮ್ ಹ್ಮ್.
ನಮ್ಮಲ್ಲಿ ಆ ಇನ್ನೂ ಬೆಳೆದಿಲ್ಲ ಆ ತಾಕತ್ತು, ಯಾವ ಸಿನಿಮಾ ನಿರ್ಮಾಪಕನಿಗೂ ನಿರ್ದೇಶಕನಿಗೂ ಇಲ್ಲ.